ಮೀಸಲು ಅರಣ್ಯದ ಹೆಸರಿನಲ್ಲಿ ಸಣ್ಣ ಹಿಡುವಳಿದಾರರಿಗೆ ನೋಟಿಸ್ ಮೂಲಕ ಕಿರುಕುಳ ನೀಡುವುದನ್ನು ನಿಲ್ಲಿಸದಿದ್ದರೆ ರೈತರನ್ನು ಒಗ್ಗೂಡಿಸಿ ಬೃಹತ್ ಪ್ರತಿಭಟನೆ ಹಾಗೂ ಕಾನೂನು ಹೋರಾಟಕ್ಕೆ ಇಳಿಯುವುದಾಗಿ ಕರ್ನಾಟಕ ಕಾಫಿ ರೈತರ ಸಂಘದ ಪ್ರಮುಖರಾದ ಡಾಕ್ಟರ್ ದುರ್ಗಾ ಪ್ರಸಾದ್ ವಿರಾಜಪೇಟೆಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಅರಣ್ಯ ಸಂರಕ್ಷಣಾ ಕಾಯ್ದೆ 1980ರಲ್ಲಿ ಡೀಮ್ಡ್ ಫಾರೆಸ್ಟ್ ಪರಿಕಲ್ಪನೆಯೇ ಇಲ್ಲ. ಆದ್ದರಿಂದ ಒಪ್ಪಲಾಗದ ಡೀಮ್ಡ್ ಫಾರೆಸ್ಟ್ ವಿಚಾರವನ್ನು ರಾಜ್ಯ ಸರ್ಕಾರ ಕೈಬಿಡಬೇಕು. ಅರಣ್ಯ ಭೂಮಿಗಳ ಸಮಗ್ರ ದಾಖಲೀಕರಣ ಅಗತ್ಯವಾದರೂ ಡೀಮ್ಡ್ ಫಾರೆಸ್ಟ್ ಅಧ್ಯಯನ ಎನ್ನುವುದು ಸರಿಯಲ್ಲ. ಇದು ನಿಯಮ ಬಾಹಿರ ಎಂದು ಉಚ್ಚ ನ್ಯಾಯಾಲಯ ತೀರ್ಪು ನೀಡಿ ಪುನರುಚ್ಚರಿಸಿದ ನಂತರವೂ ಈ ವಿಚಾರದಲ್ಲಿ ಸರ್ಕಾರ ಮುಂದುವರಿಯುತ್ತಿರುವುದು ನ್ಯಾಯಾಂಗ ಉಲ್ಲಂಘನೆ ಎಂದು ದುರ್ಗಾಪ್ರಸಾದ್ ಅಭಿಪ್ರಾಯಿಸಿದರು. ಕೊಡಗಿನಲ್ಲಿ ಅರಣ್ಯ ಬೆಳೆಸಲು ಬೇಕಾದ ಭೂಮಿಗಾಗಿ ಕ್ರಮ ಕೈಗೊಳ್ಳಬೇಕು. ಪೈಸಾರಿ ಜಾಗದ ಸಮಗ್ರ ಸರ್ವೆ ನಡೆಸಬೇಕು. ಜಿಲ್ಲಾಡಳಿತವು ಒತ್ತುವರಿದಾರರ ಪಟ್ಟಿ ತಯಾರಿಸಬೇಕು. ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ರಾಜಕಾರಣಿಗಳು ಪೈಸಾರಿ ಜಾಗವನ್ನು ಅತಿಕ್ರಮಿಸಿದ್ದು, ಮೊದಲು ಇದರ ಪತ್ತೆಯಾಗಬೇಕೆಂದು ಅವರು ಒತ್ತಾಯಿಸಿದರು.
We make it clear that as the concept of deemed forest appears to be a foreign to the law, the applications cannot be rejected only on the ground that land's subject matter are deemed forest ಅಂತ ಆ ನ್ಯಾಯಾಲಯ ಆವತ್ತು ತನ್ನ ತೀರ್ಮಾನದಲ್ಲಿ ಹೇಳಿತು. ಮತ್ತು ಅದೇ ಸಂದರ್ಭದಲ್ಲಿ ಅದು ಮತ್ತೂ ಒಂದು ಮಾತು ಹೇಳ್ತದೆ. ಇಷ್ಟು ಸ್ಪಷ್ಟವಾಗಿ ಹೇಳಿ ನಂತರ 2022ರಲ್ಲಿ ಅದಕ್ಕೆ ಸಂಬಂಧಿಸಿದ ಅದೇ ರೀತಿಯ ಒಂದು ಕೇಸ್, ಮತ್ತೊಂದು ಕೇಸ್ ನಡೀತದೆ. ಆ ಕೇಸ್ನಲ್ಲಿ DM Deve Gowda versus Karnataka ಸರ್ಕಾರ ಮೊಕದ್ದಮೆಯಲ್ಲಿ 2022ರ ಜೂನ್ 21ರಂದು ಪುನಃ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯ ಒಂದು ಕೊಟ್ಟ ತೀರ್ಪಿನಲ್ಲಿ ಮತ್ತೆ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ, ಡೀಮ್ಡ್ ಫಾರೆಸ್ಟ್ ಅಂತ ಹೇಳುವ ಆ ಕಲ್ಪನೆಯೇ ತಪ್ಪು, ಅದಕ್ಕೆ ಕಾನೂನಿನ ಬಲ ಇಲ್ಲ. ಅಲ್ಲಿ ಅವರು ಹೇಳ್ತಾರೆ, the court has categorically held that there is no concept of deemed forest. The court was of the view the land can either be a forest or a forest land, but there cannot be any deemed forest in the absence of any provision in the act ಅಂತ. ಕಾನೂನಿನಲ್ಲಿ ಇದಕ್ಕೆ ಜಾಗವೇ ಇಲ್ಲ. ಹೀಗೆ ಎರಡು ಬಾರಿ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದ್ದರೂ ಸಹ ಕರ್ನಾಟಕ ಸರ್ಕಾರ ಆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳುವ ಕಲ್ಪನೆ ವಿಚಾರವನ್ನು ಇಟ್ಟುಕೊಂಡು ಅದರೊಟ್ಟಿಗೆ ಮುಂದುವರಿತಾ ಇದೆ. ಈ ಕರ್ನಾಟಕ ಸರ್ಕಾರ ಈ ರೀತಿ ಮುಂದುವರಿಯುವುದು ಇದು ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಆಗ್ತದೆ. ಆದ್ದರಿಂದ ರಾಜ್ಯ ಸರ್ಕಾರ ತಕ್ಷಣ ಈ ತನ್ನ ಅಭಿಪ್ರಾಯದಿಂದ ಹಿಂದೆ ಸರಿಬೇಕು, ಅದನ್ನು ಆ ಕಲ್ಪನೆ, ಆ ವಿಚಾರವನ್ನೇ ಅವರು ಕೈ ಬಿಡಬೇಕು ಅಂತ ಹೇಳಿ ನಮ್ಮ ಸಂಘ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ. ಡೀಮ್ಡ್ ಫಾರೆಸ್ಟ್ ಕಲ್ಪನೆಯನ್ನು ಅವರು, ಆ ವಿಚಾರವನ್ನು ಅವರು ಕೈ ಬಿಟ್ಟರೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳುವ ಆ ಪಟ್ಟಿಯಲ್ಲಿ ಬರುವ ಎಲ್ಲ ವಿಭಾಗದ ಭೂಭಾಗಗಳು ಸಹ ಅವು ಸ್ವತಂತ್ರ ಆಗ್ತವೆ. ಈ ಪಟ್ಟಿಯಲ್ಲಿ ಫಾರೆಸ್ಟ್, C&D land ಇದೆಲ್ಲ ಬರ್ತದೆ. ಆಗ ಯಾವಾಗ ಡೀಮ್ಡ್ ಫಾರೆಸ್ಟನ್ನು ಅವರು ಕೈ ಬಿಡಬೇಕು, ಕೈ ಬಿಟ್ಟಾಗ ಇದು ಸ್ವತಂತ್ರ ಆಗ್ತದೆ. ಮತ್ತು C&D ಲ್ಯಾಂಡ್ನಲ್ಲಿ ಹೀಗೆ ಸ್ವತಂತ್ರ ಆದ C&D ಲ್ಯಾಂಡ್ನಲ್ಲಿ ಜೀವಿಸ್ತಾ ಇರುವಂತಹ, ಕೃಷಿ ಮಾಡಿಕೊಂಡು ಜೀವಿಸ್ತಾ ಇರುವಂತಹ ಸಾಮಾನ್ಯರ ಅವರಿಗೆ ಅವರ ಭೂಮಿಯ ಮೇಲಿನ ಒಡೆತನವನ್ನು ಅವರಿಗೆ ಕೊಟ್ಟರೆ ಈ C&D ಲ್ಯಾಂಡ್ನ ಸಮಸ್ಯೆ ಸಂಪೂರ್ಣ ಬಗೆಹರಿಸಲಿಕ್ಕೆ ಸಾಧ್ಯ. ಆದ್ದರಿಂದ ಕರ್ನಾಟಕ ಸರ್ಕಾರ ತಕ್ಷಣವೇ ನ್ಯಾಯಾಲಯದ ತೀರ್ಮಾನವನ್ನು ಗಮನಕ್ಕೆ ಇಟ್ಟುಕೊಂಡು ಈ ಕ್ಷಣದಿಂದಲೇ ಡೀಮ್ಡ್ ಫಾರೆಸ್ಟ್ ಕಲ್ಪನೆಯನ್ನು ಕೈ ಬಿಡಬೇಕು ಅಂತ ಹೇಳಿ ಕರ್ನಾಟಕ ಕಾಫಿ ರೈತರ ಸಂಘದ ಕೊಡಗು ಘಟಕ ಸರ್ಕಾರವನ್ನು ಒತ್ತಾಯಿಸ್ತದೆ.
ಗೋಷ್ಠಿಯಲ್ಲಿ ಕರ್ನಾಟಕ ಕಾಫಿ ರೈತರ ಸಂಘದ ಪದಾಧಿಕಾರಿಗಳಾದ ಗುಂಡಿಗೆರೆ ಹಮೀದ್, ಉದಯಕುಮಾರ್ ನೆಲ್ಲಿಹುದಿಕೇರಿ ಹಾಗೂ ಹನೀಫ್ ಚಾಮಿಯಾಲ ಉಪಸ್ಥಿತರಿದ್ದರು.